ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ಅಥವಾ ಲೈವ್ ಬಂದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಈ ಚಾನಲ್ ಮೂಲಕ ಒದಗಿಸ್ತಾ ಇರ್ತೀನಿ. ಅದರಲ್ಲೂ ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಹೆಚ್ಚು ಮಾಹಿತಿ ನಿಮಗೆ ಈ ಯೂಟ್ಯೂಬ್ ಚಾನಲ್ ಮೂಲಕ ಲಭ್ಯ ಆಗುತ್ತೆ. ಮುಂಬರುವಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ KPSC ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೀನಿ. ಇವತ್ತು ತಗೊಂಡಿರೋ ಪ್ರಶ್ನೆ ಪತ್ರಿಕೆ 28/12/2016ರಂದು ನಡೆದಿದ್ದು, ಕ್ವಶನ್ ಪೇಪರ್ ಕೋಡು 144, ವಾರ್ಡನ್ ಹುದ್ದೆಗೆ ಸಂಬಂಧಪಟ್ಟಿದ್ದು. 35 ಪ್ರಶ್ನೆ ಇದೆ. ಗ್ರೂಪ್ ಸಿ ನಾನ್ ಟೆಕ್ನಿಕಲ್, ಅದರಲ್ಲಿ ವಾರ್ಡನ್ ಹುದ್ದೆ. 144 ಶ್ರೇಣಿ ಎ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ? ನಮಸ್ತೆ ಎಲ್ರಿಗೂ, ನಮಸ್ತೆ ಎಲ್ರಿಗೂ ನಮಸ್ತೆ. ಆಡಿಯೋ ಕ್ಲಿಯರ್ ಇದೆ ಅಂತ ಹೇಳಿದ್ರೆ ತರಗತಿ ಆರಂಭ ಮಾಡ್ತೀನಿ. PDO exam ಬರೀತಾ ಇರೋರು KPSC group C non technical exam ಪರೀಕ್ಷೆ ಆಗಿರೋದ್ರಿಂದ ಈ ಪ್ರಶ್ನೆ ಪತ್ರಿಕೆಗಳನ್ನು ಹೆಚ್ಚು ಗಮನ ಹರಿಸಿ ಈ ರೀತಿಯೇ ಸಿದ್ಧತೆಯನ್ನು ನಡೆಸಿ. ಕ್ವಶನ್ ನಂಬರ್ 1, ಕಾವ್ಯದ ಸಾಲನ್ನು ಕೊಟ್ಟಿದ್ದಾರೆ. ಪಂಪನ ಕೃತಿ ವಿಕ್ರಮಾರ್ಜುನ ವಿಜಯ. ವಿಕ್ರಮಾರ್ಜುನ ವಿಜಯ ಅದನ್ನು ಪಂಪ ಭಾರತ ಅಂತಲೂ ಕರಿತೀವಿ. ವಿಕ್ರಮಾರ್ಜುನ ವಿಜಯಂ ಅಥವಾ ಪಂಪ ಭಾರತ. ಈ ಪಂಪ ಭಾರತದಲ್ಲಿ ಬರುವಂಥ ಸಾಲು ಮರಿದುಂಬಿಯಾಗಿ ಮೇಣ್. ಈ ಸಾಲು ಪಂಪ ಕವಿ ಯಾವ ದೇಶವನ್ನು ಕುರಿತು ಹೇಳುತ್ತಿದ್ದಾನೆ? ಬನವಾಸಿ ದೇಶ. ದೇಶ ಅಂದರೆ ಇಲ್ಲಿ ಪ್ರದೇಶ ಅಂತ ನೀವು ಅರ್ಥ ಮಾಡ್ಕೋಬೇಕು.
ಪ್ರದೇಶ, ಒಂದು ನಿರ್ದಿಷ್ಟ ಪ್ರದೇಶ, ಒಂದು ನಿರ್ದಿಷ್ಟ ಭೂಭಾಗ. ಬನವಾಸಿ ದೇಶ, ಕಳಿಂಗ ದೇಶ, ಮಗಧ ದೇಶ, ವಂಗದೇಶ. ಮರಿದುಂಬಿಯಾಗಿ ಮೇಣ್ ಕೋಗಿಲೆಯಾಗಿ ಪುಟ್ಟುವುದು ನಂದನವನದೋಳ್ ಎಂದು ಪಂಪಕವಿ ಯಾವ ದೇಶವನ್ನು ಕುರಿತು ಹೇಳುತ್ತಿದ್ದಾನೆ? ಇಲ್ಲಿ ನಂದನವನದೋಳ್, ನಂದನವನದಲ್ಲಿ, ವನದೋಳ್ ಸಪ್ತಮಿ ವಿಭಕ್ತಿ ಪ್ರತ್ಯಯ ಒಳ್. ಬನವಾಸಿ ದೇಶವನ್ನು ಕುರಿತು ಪಂಪ ಹೇಳುವಂತ ಸಾಲು. ಆರನೇ ಪ್ರಶ್ನೆ, ದೇವನೂರು ಮಹಾದೇವ ಅವರ ಕೃತಿ ಎದೆಗೆ ಬಿದ್ದ ಅಕ್ಷರ, ಪ್ರಜ್ಞೆ ಮತ್ತು ಪರಿಸರ, ಸಂಕ್ರಮಣ, ಮಾಡಿ ಮಡಿದವರು. ಪ್ರಜ್ಞೆ ಮತ್ತು ಪರಿಸರ you are Ananthamurthy ಅವರದು. You are Ananthamurthy ಅವರದು ವಿಮರ್ಶಾ ಸಂಕಲನ, ವಿಮರ್ಶಾ ಲೇಖನಗಳನ್ನು ಒಳಗೊಂಡಿರುವಂಥ ಕೃತಿ. ಸಂಕ್ರಮಣ ಚಂಪಾ ಅವರು ತರ್ತಾ ಇದ್ದಂಥ ಪತ್ರಿಕೆ. ಮಾಡಿ ಮಡಿದವರು ಬಸವರಾಜ ಕಟ್ಟಿಮನಿಯವರ ಕಾದಂಬರಿ. ದೇವನೂರು ಮಹಾದೇವ ಅವರ ಕೃತಿ ಎದೆಗೆ ಬಿದ್ದ ಅಕ್ಷರ ವೈಚಾರಿಕ ಬರಹಗಳನ್ನು ಒಳಗೊಂಡಂಥ ಲೇಖನಗಳ ಸಂಗ್ರಹ ಪುಸ್ತಕ. ಪ್ರಶ್ನೆ 2, ವಚನಕಾರರು ನಿರ್ಮಿಸಿದ ಎರಡು ಮಹಾ ನಿರ್ಮಾಣಗಳು ಸ್ವರ್ಗ ನರಕದ ಪರಿಕಲ್ಪನೆ, ದೇವಲೋಕ ಮರ್ತ್ಯಲೋಕದ ಪರಿಕಲ್ಪನೆ, ಅನುಭವ ಮಂಟಪ ಮಹಾಮನೆ ಪರಿಕಲ್ಪನೆ, ಅಂತರಂಗ ಬಹಿರಂಗದ ಪರಿಕಲ್ಪನೆ. ವಚನಕಾರರು ನಿರ್ಮಿಸಿದ 12ನೇ ಶತಮಾನದಲ್ಲಿ ವಚನಕಾರರು ನಿರ್ಮಿಸಿದ ಎರಡು ಮಹಾ ನಿರ್ಮಾಣಗಳು ಸ್ವರ್ಗ ಮತ್ತು ನರಕ, ದೇವಲೋಕ ಮರ್ತ್ಯಲೋಕ, ಅನುಭವ ಮಂಟಪ ಮಹಾಮನೆ, ಅಂತರಂಗ ಬಹಿರಂಗ.
ಈ ರೀತಿ ಪ್ರಶ್ನೆಗಳು ಬಂದಾಗ ನೀವು ಯೋಚನೆ ಮಾಡಿದ್ರೆ ಉತ್ತರಗಳು ಒಳಿತವೆ. ಅನುಭವ ಮಂಟಪ, ಮಹಾಮನೆ ಇವೆರಡು ವಚನಕಾರರು ನಿರ್ಮಿಸಿದಂಥ ಮಹಾ ನಿರ್ಮಾಣಗಳು, ಪರಿಕಲ್ಪನೆಗಳು. ಅನುಭವ ಮಂಟಪದ ಸ್ಥಾಪನೆ ಮಾಡಿದವರು ಬಸವಣ್ಣನವರು, ಅಧ್ಯಕ್ಷರು ಅಲ್ಲಮಪ್ರಭು. ಅನುಭವ ಮಂಟಪ, ಮಹಾಮನೆ ವಚನಕಾರರು ನಿರ್ಮಿಸಿದ ಎರಡು ಮಹಾನಿರ್ಮಾಣಗಳು. ಪ್ರಶ್ನೆ 7, ವೀರರಾಜಪೇಟೆ, ವಿರಾಜಪೇಟೆ ಈ ಭಾಷಿಕ ಬದಲಾವಣೆಯನ್ನು ಹೀಗೆಂದು ಕರೆಯುತ್ತಾರೆ. ವರ್ಣಪಲ್ಲಟ, ಸಾದೃಶ್ಯಾಕ್ಷರ ಲೋಪ, ವರ್ಣವ್ಯತ್ಯಯ, ಮೇಲೆ ಹೇಳಿದ ಯಾವುದೂ ಅಲ್ಲ. KPSC group C ನಾನ್ ಟೆಕ್ನಿಕಲ್ಗೆ ಸಿದ್ಧತೆ ನಡೆಸ್ತಾ ಇರೋರು ಒಂದು ಅಥವಾ ಎರಡು ಪ್ರಶ್ನೆಗಳು ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಕೊಡ್ತಿದ್ದಾರೆ. ಒಂದೊಂದು ಸಾರಿ 3 ಬಂದಿದೆ. ಇತ್ತೀಚೆಗೆ 2014 2024ರಲ್ಲಂತೂ 3ರಿಂದ 4 ಪ್ರಶ್ನೆ ಬಂದಿತ್ತು. ಭಾಷಾ ವಿಜ್ಞಾನದಲ್ಲಿ ಒಂದು ಟಾಪಿಕ್ ಇದೆ, ಭಾಷಾ ಬದಲಾವಣೆ ಅಂತ. ಆ ಭಾಷಾ ಬದಲಾವಣೆ ಎರಡು ರೀತಿ. ಒಂದು ಅರ್ಥದಲ್ಲಿ ಬದಲಾವಣೆ ಆಗ್ತವೆ. ಉದಾಹರಣೆಗೆ ಹಳಗನ್ನಡದಲ್ಲಿ ಅಮ್ಮ ಅಂದರೆ ತಂದೆ, ಹೊಸಗನ್ನಡದಲ್ಲಿ ತಾಯಿ. ಇದು ಅರ್ಥದಲ್ಲಿ ಬದಲಾವಣೆ ಆಗೋದು, ಪದದಲ್ಲಿ ಬದಲಾವಣೆ ಆಗಲ್ಲ. ಒಂದು ಅರ್ಥ ಬದಲಾವಣೆ, ಇನ್ನೊಂದು ಧ್ವನಿ ಬದಲಾವಣೆ. ಧ್ವನಿ ಬದಲಾವಣೆ ಅಂತ ಹೇಳಿದ್ರೆ ವೀರರಾಜಪೇಟೆ ಇದ್ದಿದ್ದು ವಿರಾಜಪೇಟೆ ಆಗೋದು. ಅಂದ್ರೆ ಅರ್ಥ ಬದಲಾವಣೆಯಲ್ಲಿ ಸಾಕಷ್ಟಿದ್ದಾವೆ, ಧ್ವನಿ ಬದಲಾವಣೆಯಲ್ಲಿ ಸಾಕಷ್ಟಿದ್ದಾವೆ. ಅಂದ್ರೆ ಧ್ವನಿ ವ್ಯತ್ಯಾಸ, ಅರ್ಥ ವ್ಯತ್ಯಾಸ ಅಂತ ಅದನ್ನು ಗುರುತಿಸ್ತಾರೆ. ನೀವು ಈ ಟಾಪಿಕ್ನ ಓದ್ಕೊಳ್ಳಿ. ಸಂಕ್ಷಿಪ್ತ ಕನ್ನಡ ಭಾಷಾ ಚರಿತ್ರೆ MH ಕೃಷ್ಣಯ್ಯ ಅವರ ಪುಸ್ತಕದಲ್ಲಿ ಒಂದು ಚಾಪ್ಟರ್ ಇದೆ. ನನಗೆ ತಿಳಿದಾಗ ಅದು 7-8ನೇ ಚಾಪ್ಟರ್ ಬರುತ್ತೆ. ಅಥವಾ ಎಂ ಚಿದಾನಂದ ಮೂರ್ತಿಯವರು ಭಾಷಾ ವಿಜ್ಞಾನದ ಮೂಲ ತತ್ವಗಳು ಅಂತ ಇದೆ, ಅಲ್ಲೊಂದು ಚಾಪ್ಟರ್ ಇದೆ, ಧ್ವನಿ ವ್ಯತ್ಯಾಸ ಮತ್ತೆ ಅರ್ಥ ವ್ಯತ್ಯಾಸ ಅಂತ. ಅದೆರಡನ್ನೂ ಓದ್ಕೊಂಡ್ರೆ ನಿಮಗೆ ಇದಕ್ಕೆ ಸೋರ್ಸು ಸಾಕಾಗುತ್ತೆ. ಇದನ್ನ ನೋಟ್ ಮಾಡ್ಕೊಳ್ಳಿ. ಭಾಷಿಕ ಬದಲಾವಣೆ ಆಗಿದೆ. ವೀರರಾಜಪೇಟೆ ಅನ್ನೋದು ವಿರಾಜಪೇಟೆ ಆಗಿದೆ. ವರ್ಣಪಲ್ಲಟ, ವರ್ಣಪಲ್ಲಟ ಅಂದ್ರೆ ಈಗ ಅಸಗ, ಅಗಸ.
ಇಲ್ಲಿ ವರ್ಣ ಪಲ್ಲಟ ಆಗಿದೆ, ಅದಲು ಬದಲಾಗಿದೆ, ಅರ್ಥದಲ್ಲಿ ಯಾವುದೇ ವ್ಯತ್ಯಾಸ ಆಗಿಲ್ಲ, ಧ್ವನಿಯಲ್ಲಿ ಆ ಕಡೆ ಈ ಕಡೆ ಆಗಿರೋದು. ಸಾದೃಶ್ಯ ಅಕ್ಷರ, ಸಾದೃಶ್ಯ ಅಂದರೆ ಹೋಲಿಕೆ, ಅಕ್ಷರ ಲೋಪ, ಹೋಲಿಕೆ ಇರುವಂಥ ಅಕ್ಷರ ಲೋಪವಾಗುವಂಥದ್ದು. ಉದಾಹರಣೆಗೆ ಇಲ್ಲಿ ನೋಡಿ, ರಾ ರ, ವೀರರಾಜಪೇಟೆ, ಇಲ್ಲಿ ಒಂದು ರಕಾರ ಲೋಪ ಆಯಿತು, ವಿರಾಜಪೇಟೆ ಆಯಿತು, ಸಾದೃಶ್ಯ ಅಕ್ಷರ ಲೋಪ. ಈ ಥರ ಪ್ರಶ್ನೆ ಕೊಟ್ಟರೆ ಒಂದೆರಡು ಸಾರಿ ಉತ್ತರ ಗೊತ್ತಿಲ್ಲ ಅಂದರೆ ಒಂದೆರಡು ಸಾರಿ ನೀವು ಓದಿದ್ರೆ ಎಕ್ಸಾಮ್ ಕೊಠಡಿನಲ್ಲೇ ನಿಮಗೆ ಉತ್ತರಗಳು ಉಳಿತವೆ. MS Krishnaiah ಅವರ ಪುಸ್ತಕ ಚಾಪ್ಟರ್ ನಂಬರಾ? ಓಕೆ, ನಾನು ನೋಡಿ ಹೇಳ್ತೀನಿ ನಿಮಗೆ. ಚಾಪ್ಟರ್ ನಂಬರ್ 12, 12, ಅಧ್ಯಾಯ 12, ಭಾಷೆಯ ಬೆಳವಣಿಗೆ. ಅದರಲ್ಲಿ ಭಾಷಾ ವ್ಯತ್ಯಾಸ ಅಂತ ಬರುತ್ತೆ. ಅದರಲ್ಲಿ ನಿಮಗೆ ಧ್ವನಿ ವ್ಯತ್ಯಾಸ ಮತ್ತು ಅರ್ಥ ವ್ಯತ್ಯಾಸ ಅಂತ ಬರುತ್ತೆ. ಈ ಪುಸ್ತಕ ನೋಡಿ ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ಚಿದಾನಂದ ಮೂರ್ತಿ ಅವರ ಪುಸ್ತಕ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಅದು ಚಾಪ್ಟರ್ ನಂಬರು ಅರ್ಥ ವ್ಯತ್ಯಾಸ ಮತ್ತು ಧ್ವನಿ ವ್ಯತ್ಯಾಸ ಅಂತಾನಿದೆ. ಬೇಕಾದ್ರೆ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ನೋಡಿ ಹೇಳ್ತೀನಿ. ಪುಸ್ತಕ ನನಗೆ ಸಿಗ್ತಾ ಇಲ್ಲ, ಸ್ವಲ್ಪ ಆ ಕಡೆ ದೂರದಲ್ಲಿದೆ. ಪ್ರಶ್ನೆ 3, ಬೆದಂಡೆ ಎಂದರೆ? ಚೆತ್ತಾಣ ಮತ್ತು ಬೆದಂಡೆ ಕವಿರಾಜ ಮಾರ್ಗದಲ್ಲಿ ಕಂಡುಬರುವಂಥ ಎರಡು ಕಾವ್ಯ ಪ್ರಕಾರಗಳು ಅಥವಾ ಹಾಡಿನ ಪ್ರಕಾರಗಳು. ಚೆತ್ತಾಣ ಮತ್ತು ಬೆದಂಡೆ ಮೊದಲ ಉಲ್ಲೇಖ ಎಲ್ಲಿ ಕಂಡುಬರುತ್ತದೆ? ಶ್ರೀ ವಿಜಯನ ಕವಿರಾಜ ಮಾರ್ಗ. ಬೆದಂಡೆ ಅಂದರೆ ಶೋಕಭರಿತ ಹಾಡುಗಳು, ವಿನೋದಮಯ ಹಾಡುಗಳು, ವಿರಹ ಗೀತೆಗಳು, ಶೃಂಗಾರಮಯ ಹಾಡುಗಳು. ಈ ಥರ ಪ್ರಶ್ನೆ ಬಂದಾಗ ನಿಮಗೆ ಉತ್ತರ ಗೊತ್ತಿಲ್ಲ ಅಂದರೆ PDO ಎಕ್ಸಾಮಲ್ಲಿ ಅಥವಾ VA ಎಕ್ಸಾಮಲ್ಲಿ ನಕಾರಾತ್ಮಕ ಅಂಕಗಳಿರೋದ್ರಿಂದ ಅಥವಾ ನಕಾರಾತ್ಮಕ ಅಂಕಗಳಿರುವಂಥ ಪರೀಕ್ಷೆಗಳಲ್ಲಿ ಅಟೆಂಡ್ ಮಾಡೋದು ಬೇಡ ಅನಿಸುತ್ತೆ. ನಾನು ಅಟೆಂಡ್ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ನನಗನ್ಸೋದು ಅಟೆಂಡ್ ಮಾಡದೇ ಇರೋದು ಬೆಸ್ಟ್ ಅಂತ. ನಾನು ಹೇಳ್ದೆ ಅನ್ನೋ ಕಾರಣಕ್ಕೆ ನೀವು ಅಟೆಂಡ್ ಮಾಡದೆ ಬಿಟ್ಟು ಬರಬೇಡಿ. ಅಂದರೆ ಸರಿಯಾಗುವಂಥ ಸಾಧ್ಯತೆಗಳು ತುಂಬ ಕಡಿಮೆ. ಪ್ರಶ್ನೆನೂ ವಸ್ತು, ಆಪ್ಷನ್ಗಳು ವಸ್ತು, ಆಪ್ಷನ್ಗಳು ರಿಮೂವ್ ಮಾಡೋಕ್ಕಾಗ್ತಾಯಿಲ್ಲ ಅಂದಾಗ ಪ್ರಶ್ನೆನ ಬಿಟ್ಟು ಬರ್ತಾರೆ. ಎಲ್ಲರೂ ಆನ್ಸರ್ ಮಾಡಿ.
ಶೃಂಗಾರಮಯ ಹಾಡುಗಳು. ಪ್ರಶ್ನೆ 8, ಕನ್ನಡ ವ್ಯಾಕರಣವನ್ನು ಸಂಸ್ಕೃತದಲ್ಲಿ ರಚಿಸಿದ ವ್ಯಾಕರಣಕಾರ. ಕೇಶಿರಾಜನ ಕಾಲ ಸುಮಾರು 1260. ಈತ ಬರೆಯುವಂಥದ್ದು ಶಬ್ದಮಣಿ ದರ್ಪಣ. ಶಬ್ದಮಣಿ ದರ್ಪಣ ಇದು ಕನ್ನಡ ಭಾಷೆಯಲ್ಲಿದೆ. ಕನ್ನಡ ವ್ಯಾಕರಣವನ್ನು ಕುರಿತು ಕನ್ನಡ ಭಾಷೆಯಲ್ಲಿರುವಂಥದ್ದು ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ಭಟ್ಟ ಕಳಂಕ ಅಥವಾ ಭಟ್ಟ ಕಲಂಕ ಅಂತಲೂ ಇರುತ್ತೆ ಕೆಲವೊಂದ್ಸರಿ ಲಕಾರ ಇರುತ್ತೆ, ಕೆಲವೊಂದ್ಸರಿ ಲಕಾರ ಇರುತ್ತೆ. ಸಂಸ್ಕೃತದ ಲಕಾರಕ್ಕೆ ಬದಲಾಗಿ ಕನ್ನಡದಲ್ಲಿ ಬಳಸುವಂಥ ಲಕಾರವನ್ನ ಕ್ಷಳ ಅಂತ ಗುರುತಿಸ್ತೀವಿ. ಸಂಸ್ಕೃತದ ಲಕಾರಕ್ಕೆ ಬದಲಾಗಿ ಕನ್ನಡದಲ್ಲಿ ಬಳಸುವಂಥ ಲಕಾರ ಜಲ, ಜಳ, ಕಾಳಿದಾಸ, ಕಾಳಿದಾಸ, ಪಿಂಗಲ, ಪಿಂಗಳ ಇವು. ಭಟ್ಟಕಳಂಕನ ಕೃತಿ ಶಬ್ದಾನುಶಾಸನ ಅಥವಾ ಕರ್ನಾಟಕ ಶಬ್ದಾನುಶಾಸನ. ಭಟ್ಟಕಳಂಕ 16ನೇ ಶತಮಾನದಲ್ಲಿ ಇರುವಂಥವನು. ಭಟ್ಟಕಳಂಕನ ಶಬ್ದಾನುಶಾಸನ ಅಥವಾ ಕರ್ನಾಟಕ ಶಬ್ದಾನುಶಾಸನ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಕೃತಿ. ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಸಂಸ್ಕೃತ ವ್ಯಾಕರಣ ಪರಂಪರೆಗೆ ಅನುಗುಣವಾಗಿ ರಚಿಸುವಂಥದ್ದು. ಭಾಮಹನ ಕೃತಿ ಕಾವ್ಯಾಲಂಕಾರ. ಕಾವ್ಯಾಲಂಕಾರ ಸಂಸ್ಕೃತ ಭಾಷೆಯಲ್ಲಿ ಇರುವಂಥದ್ದು. ಕಾವ್ಯಮೀಮಾಂಸೆಗೆ ಅಥವಾ ಅಲಂಕಾರ ಶಾಸ್ತ್ರಕ್ಕೆ ಸಂಬಂಧಿಸಿದ್ದು. ಕನ್ನಡ ವ್ಯಾಕರಣವನ್ನು ಸಂಸ್ಕೃತದಲ್ಲಿ ರಚಿಸಿದ ವ್ಯಾಕರಣಕಾರ ಎರಡನೇ ನಾಗವರ್ಮ. ಎರಡನೇ ನಾಗವರ್ಮ. ಎರಡನೇ ನಾಗವರ್ಮಂದು ಎರಡು ಕೃತಿ ಇದೆ, ಅಂದರೆ ಐದಿದೆ. ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಎರಡು. ನೋಟ್ ಮಾಡ್ಕೊಳ್ಳಿ. ಎರಡನೇ ನಾಗವರ್ಮ ಕಾವ್ಯಾವಲೋಕನ, ಕಾವ್ಯಾವಲೋಕನ ಅಲಂಕಾರ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥದ್ದು, ಅಂದರೆ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂಥದ್ದು. ಇದರಲ್ಲಿ ಒಟ್ಟು 5 ಅಧ್ಯಾಯಗಳು ಬರ್ತವೆ. ಈ 5 ಅಧ್ಯಾಯದಲ್ಲಿ ಮೊದಲನೇ ಅಧ್ಯಾಯ ಶಬ್ದಸ್ಮೃತಿ. ಈ ಶಬ್ದಸ್ಮೃತಿಯಲ್ಲಿ ಕನ್ನಡ ವ್ಯಾಕರಣದ ವಿಚಾರ ಇದೆ. ಇದು ಕನ್ನಡ ಕೃತಿನೇ. ಎರಡನೇ ನಾಗವರ್ಮಂದು ಇನ್ನೊಂದು ಕರ್ನಾಟಕ ಭಾಷಾಭೂಷಣ. ಕರ್ನಾಟಕ ಭಾಷಾಭೂಷಣ ಇದು ಸಂಪೂರ್ಣವಾಗಿ ಕನ್ನಡ ವ್ಯಾಕರಣವನ್ನು ಕುರಿತು ಸಂಸ್ಕೃತ ಭಾಷೆಯಲ್ಲಿ ರಚನೆ ಮಾಡಿರುವಂಥ ಗ್ರಂಥ. ಪ್ರಶ್ನೆ 4, ಭವಾವಳಿಗಳೆಂದರೆ? ಭವ ಅಂದರೆ ಹುಟ್ಟು, ಪ್ರೇಮ ಕಥೆಗಳು, ಜನ್ಮಾಂತರ ಕಥೆಗಳು, ಜನಪದ ಕಥೆಗಳು, ದೆವ್ವದ ಕಥೆಗಳು. ಕನ್ನಡ ಸಾಹಿತ್ಯದಲ್ಲಿ ಜೈನ ಕವಿಗಳ ಜೈನ ಕಾವ್ಯಗಳನ್ನು ನೋಡಿದ್ರೆ ವಡ್ಡಾರಾಧನೆ, ಆದಿಪುರಾಣ, ಶಾಂತಿ ಪುರಾಣ, ಅಜಿತನಾಥ ಪುರಾಣ ಇತ್ಯಾದಿ ಗ್ರಂಥಗಳನ್ನ ನೋಡಿದಾಗ ಅಲ್ಲಿ ಭವಾವಳಿಗಳು ಹೆಚ್ಚು ಬರ್ತವೆ. ಹುಟ್ಟೋದು, ಸಾಯುವಂಥದ್ದು, ಮತ್ತೆ ಅವರು ಹುಟ್ಟುವಂಥದ್ದು, ಇವುಗಳೆಲ್ಲ ಜನನ ಯಶೋಧರ ಚರಿತೆ ಬಹುತೇಕ ಜೈನ ಕಾವ್ಯಗಳಲ್ಲಿ. ಭವಾವಳಿಗಳು ಅಂದರೆ ಜನ್ಮಾಂತರದ ಕಥೆಗಳು. ಇವೆಲ್ಲ ನೀವು ಬಿಟ್ಟು ಬರಬೇಡಿ, ಗೆಸ್ ಮಾಡಿ ಬರೆಯುವಂಥ ಪ್ರಶ್ನೆಗಳು. ಯಾಕೆ ನಿಮಗೆ ಎಕ್ಸಾಮ್ ರೆಡಿ ಹಾಕ್ಬೇಕಾದ್ರೆ ಅದು ಗೊತ್ತಿರಬೇಕು. ಪ್ರಶ್ನೆ 5, ಗ್ರೀಕ್ ದುರಂತ ನಾಟಕಗಳ ಹಿನ್ನೆಲೆಯಲ್ಲಿ ರುದ್ರನಾಟಕ, ದುರಂತ ನಾಟಕ, ಗಂಭೀರ ನಾಟಕ ಈ ಹೆಸರುಗಳಿಂದ ಕರೀತಾರೆ. ರುದ್ರನಾಟಕ, ದುರಂತ ನಾಟಕ, ಗಂಭೀರ ನಾಟಕ. ಯಾವ ನಾಟಕಗಳು ಕೆಲವೊಂದ್ಸರಿ ದುಃಖಾಂತ್ಯ ನಾಟಕ ಅಂತಲೂ ಕರೀತಾರೆ. ಯಾವ ನಾಟಕಗಳ ಅಂತ್ಯ ದುಃಖದಿಂದ ದುರಂತದಿಂದ ಮುಕ್ತಾಯ ಆಗುತ್ತೋ ಅವು ರುದ್ರ ನಾಟಕಗಳು, ದುರಂತ ನಾಟಕಗಳು, ಗಂಭೀರ ನಾಟಕಗಳು ಅಥವಾ ದುಃಖಾಂತ್ಯ ನಾಟಕಗಳು. ಇವು ಗ್ರೀಕಲ್ಲಿ ಸಹಜವಾಗಿ ಕಂಡುಬರ್ತಕ್ಕಂಥವು. ಆ ಹಿನ್ನೆಲೆಯಲ್ಲಿ ರಚಿತವಾದಂಥ ಮೊದಲ ನಾಟಕ ಕುವೆಂಪು ಅವರ ರಕ್ತಾಕ್ಷಿ, ಪರ್ವತವಾಣಿಯವರ ಬಹದ್ದೂರ್ ಗಂಡ, ಶ್ರೀರಂಗರ ಹರಿಜನ್ವಾರ, BM ಶ್ರೀಯವರ ಅಶ್ವತ್ಥಾಮನ್. BM ಶ್ರೀಯವರ ಅಶ್ವತ್ಥಾಮನ್ ಗ್ರೀಕ್ ದುರಂತ ನಾಟಕಗಳ ಹಿನ್ನೆಲೆಯಲ್ಲಿ ರಚಿತವಾದಂಥ ನಾಟಕ. ರಂಗಮಂಟಪದ ಮೇಲೆ ಸಾವನ್ನ ತಂದಂಥ ಸಂದರ್ಭದಲ್ಲಿ ಅದಕ್ಕೆ ಸಾಕಷ್ಟು ವಿರೋಧನೂ ವ್ಯಕ್ತ ಆಗುತ್ತೆ. ಕುವೆಂಪು ಅವರ ರಕ್ತಾಕ್ಷಿ ಶೇಕ್ಸ್ಪಿಯರ್ನ ಹ್ಯಾಮ್ಲೆಟ್ ನಾಟಕದ ರೂಪಾಂತರ. ಪರ್ವತವಾಣಿಯವರ ನಾಟಕ ಬಹದ್ದೂರ್ ಗಂಡ, ಶ್ರೀರಂಗರ ನಾಟಕ ಹರಿಜನ್ವಾರ. BM Shri ಇವರ ಕಾವ್ಯನಾಮ ಶ್ರೀ, ಪೂರ್ಣ ಹೆಸರು Bellur Mailarayya Srikantaiah. Question number 9, ರೇಡಿಯೋದ ಪ್ರಸಾರ ವ್ಯವಸ್ಥೆಗೆ ಆಕಾಶವಾಣಿ ಎಂಬ ಹೆಸರನ್ನು ಕೊಟ್ಟ ಕನ್ನಡಿಗ ಯಾರು? ಮೈಸೂರವರು ಮೂಲತಃ. ರೇಡಿಯೋ ಬಂದಾಗ ನಮ್ಮಲ್ಲೇ ಎರಡು ಪದಗಳಿದ್ದು, ಒಂದು ಆಕಾಶ ಅನ್ನೋ ಪದ ಇತ್ತು, ಇನ್ನೊಂದು ವಾಣಿ ಅನ್ನುವಂಥ ಪದ ಇತ್ತು. ಈ ಎರಡು ಪದಗಳನ್ನ ಸೇರಿಸ್ಕೊಂಡು ರೇಡಿಯೋ ವಸ್ತು ಬಂದಾಗ ಅಥವಾ ರೇಡಿಯೋ ಅನ್ನುವಂಥ ವಸ್ತುವನ್ನು ಕಂಡುಹಿಡಿದು ಅದು ಪರಿಚಯ ಆದಾಗ ಅದಕ್ಕೆ ಆಕಾಶವಾಣಿ ಅಂತ ಹೆಸರು ಕೊಟ್ಟಂಥವ್ರು ಯಾರು? Doctor S S Gopalaswamy, doctor A A Gopalaswamy, doctor M E Gopalaswamy, doctor K V Gopalaswamy. ಇವು ಆಪ್ಷನ್ಸ್ ತುಂಬ ಕ್ಲೋಸ್ ಇದೆ. 100 ಪ್ರಶ್ನೆಗಳಲ್ಲಿ ಈ ಥರದ ಒಂದೊಂದು ಪ್ರಶ್ನೆ ಬರ್ತಾವೆ ಅಷ್ಟೇ. ಅಂದರೆ ಆಪ್ಷನ್ಸ್ ಈ ಥರ ತುಂಬ ಕ್ಲೋಸ್ ಆಗಿ ನೀವು ಓದ್ಕೋಬೇಕಾರೆ ಅದು ಒಂದು ಗಮನದಲ್ಲಿರಲಿ. ಒಂದು ಸಾರಿ ಕನಿಷ್ಠ ಪಕ್ಷ ಇದು ಇನ್ಷಿಯಲ್ಗಳನ್ನ ಗಮನಿಸ್ಕೊಂಡೋಗಿ, ಯಾಕೆಂದ್ರೆ ಈಗ ನಾವು ಗೋಪಾಲಸ್ವಾಮಿ ಅಂತ ಓದ್ಕೊಂಡು ಹೋಗಿರ್ತೀವಿ, ಒಂದು ಗೋಪಾಲಸ್ವಾಮಿ ಇನ್ನೊಂದು ರಾಮಸ್ವಾಮಿ ಅಂತ ಇದ್ರೆ ಹಾಗೇನಾಗುತ್ತೆ, ನಮಗೆ ರಾಮಸ್ವಾಮಿ ಎಲ್ಲ ಗೋಪಾಲಸ್ವಾಮಿ ಅಂತ ಗೊತ್ತಾಗುತ್ತೆ. ಈ ಥರ ಆಪ್ಷನ್ಗಳು ಬರೀ ಇನ್ಷಿಯಲ್ಗಳನ್ನ ಚೇಂಜ್ ಮಾಡಿದಾಗ ಸ್ವಲ್ಪ ಕಷ್ಟ ಆಗುತ್ತೆ, ಅದು ನಿಮ್ಮ ಗಮನದಲ್ಲಿರಲಿ. ಆದರೆ ಹೆಚ್ಚು ಪ್ರಶ್ನೆಗಳೇನು ಇರಲ್ಲ ಈ ಥರದವು. Option C doctor M E Gopalaswamy ಅವರು.
ಸುಮಾರು 9 ಪ್ರಶ್ನೆ ತಗೊಂಡು 9 ಪ್ರಶ್ನೆಗೆ ಸಂಬಂಧಪಟ್ಟಂಥ ಸಂಕ್ಷಿಪ್ತ ವಿಚಾರಗಳನ್ನು ಎಕ್ಸ್ಪ್ಲೈನ್ ಮಾಡಿದೆ. ನಿಮಗೇನಾದ್ರು ಡೌಟ್ಸ್ ಇದ್ದರೆ ಈ 9 ಪ್ರಶ್ನೆಗಳಲ್ಲಿ ಕೇಳ್ಬೋದು. ನನ್ನ ಕ್ಲಾಸು ಟೈಮಿಂಗ್ಸಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ತಾ ಇರುತ್ತೆ, ಹಾಗಾಗಿ ನೀವೆಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಲ್ಲಿ ಆಲ್ ನೋಟಿಫಿಕೇಷನ್ ಕ್ಲಿಕ್ ಮಾಡಿದ್ರೆ ನನ್ನ ಕ್ಲಾಸ್ ಇದ್ದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅರ್ಧ ಗಂಟೆ ಮುಂಚೆ. ಅಥವಾ ನಾನೊಂದು ಕಮೆಂಟ್ಸ್ ಬಾಕ್ಸಲ್ಲಿ ವಾಟ್ಸಪ್ ಚಾನಲ್ ಲಿಂಕನ್ನು ಪಿನ್ ಮಾಡಿದ್ದೀನಿ, ನೀವು ಅಲ್ಲಿಗೆ ಜಾಯಿನ್ ಆದರೆ ಅಲ್ಲೂ ಅಪ್ಡೇಟ್ ಕೊಡ್ತಾ ಇರ್ತೀನಿ. ನಾಳೆ 6 ಗಂಟೆಗಿರುತ್ತೆ ಕ್ಲಾಸು ಸಂಜೆ. ಕ್ಲಾಸ್ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ WhatsApp group, Telegram group, Facebook group ಅಥವಾ ಇತರೆ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಗಳನ್ನ ಶೇರ್ ಮಾಡಿ, ಕ್ಲಾಸ್ ಲಿಂಕ್ನ ಶೇರ್ ಮಾಡಿ. ಏನಾದರೂ ಫೀಡ್ಬ್ಯಾಕ್ ಇದ್ದರೆ ಕೊಡಿ ಅಥವಾ ಡೌಟ್ಸ್ ಇದ್ದರೆ ಕೇಳಿ. ಸರ್, FDST ಯಾವಾಗ ಕಾಲಾಗ್ಬೋದು ಅಂತ? 2020ರಲ್ಲಿ ಕಾಲಾಗಿತ್ತು, ಈಗಾಗಲೇ 2024. ಸಾಮಾನ್ಯವಾಗಿ 4 ವರ್ಷಕ್ಕೊಂದ್ಸರಿ, 3 ವರ್ಷಕ್ಕೊಂದ್ಸರಿ ಕಾಲಾಗ್ತವೆ. ಕಾರಣ ಅಂತ ಹೇಳಿದ್ರೆ ಎಲ್ಲ ಇಲಾಖೆಯಿಂದ ಪ್ರಪೋಸಲ್ ಬರಬೇಕು KPSCಗೆ. ಆ ಪ್ರಪೋಸಲ್ ಬಂದಂಥ ಸಂದರ್ಭದಲ್ಲಿ ಅವ್ರೇನು ಮಾಡ್ತಾರೆ, ಒಂದು ಸಾರಿ ನೇಮಕಾತಿಯನ್ನು ನಡೆಸ್ತಾರೆ. ಮತ್ತು ಭಾಷಾ ಬದಲಾವಣೆಗೆ ಸಂಬಂಧಪಟ್ಟಂತೆ ಒಂದು ಶಾರ್ಟಾಗಿ ಕ್ಲಾಸ್ ಮಾಡಿ ಅಂತ ಅದಕ್ಕೆ ಸಂಬಂಧಪಟ್ಟಂತೆ ಸುಮಾರು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದೀನಿ ನನ್ನ ಹಲವಾರು ವಿಡಿಯೋಗಳಲ್ಲಿ. ಈಗ ಕಬ್ಬಿಣ ಪದದ ನಿಷ್ಪತ್ತಿ ಈ ಥರದವೆಲ್ಲ ನಾನು ಕ್ಲಾಸ್ ಕೇಳಿದ್ರೆ ಅಲ್ಲಿ ಕವರ್ ಆಗಿರುತ್ತೆ, ಮುಂದೆ ಆ ಪ್ರಯತ್ನವನ್ನು ಮಾಡ್ತೀನಿ. FDSTಗೆ ಸಿಲೆಬಸ್ ಚೇಂಜ್ ಆಗುತ್ತಾ? ಆಗಲ್ಲ ಅಂದ್ಕೊಂಡಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಮಾಡಿದ್ದೀನಿ, ನೋಡಿ. PU college recruitment ಯಾವಾಗ ಆಗುತ್ತೆ ಸರ್? ನನಗೂ ಗೊತ್ತಿಲ್ಲ ಅದ್ರ ಬಗ್ಗೆ ಮಾಹಿತಿ. ತುಂಬ ವರ್ಷ ಆಗಿರೋದ್ರಿಂದ ನೋಟಿಫಿಕೇಶನ್ ಆಗಿ, ನನಗೆ ತಿಳಿದಾಗೆ 2015-16 ಆಗಿದ್ದ ನೋಟಿಫಿಕೇಶನ್, ಎಕ್ಸಾಮ್ 2020 ನಡೆದು ಆರ್ಡರ್ ಕೊಟ್ಟಿದ್ದಾರೆ. ತುಂಬ ವರ್ಷ ಆಯಿತು, ನೆಕ್ಸ್ಟ್ ಆಗ್ಬೋದು, ನೀವು ಪ್ರಿಪ್ರೇಷನ್ ಮಾಡ್ತಾಯಿರಿ. Okay, thank you. ನನ್ನ ವೀಡಿಯೋಗಳೆಲ್ಲ ಶೇರ್ ಮಾಡ್ತಾಯಿದ್ದೀರಾ, ಲೈಕ್ ಮಾಡ್ತಾಯಿದ್ದೀರಾ.
ಗ್ರೂಪ್ ಸಿ ಥರ FDSTA ಮಾಡ್ತಿದ್ದಾರೆ ಅಂತಾರೆ, ಬಟ್ಟು ಗ್ರೂಪ್ ಸಿ ನಾನ್ ಟೆಕ್ನಿಕಲ್ಗೆ ಬೇರೆ ರಿಕ್ರೂಟ್ಮೆಂಟ್ ರೂಲ್ಸ್ ಇದೆ, FDSTಗೆ ಬೇರೆ ರಿಕ್ರೂಟ್ಮೆಂಟ್ ರೂಲ್ಸ್ ಇದೆ. FDSTA ನಡೆಯೋದು 1976 ರಿಕ್ರೂಟ್ಮೆಂಟ್ ರೂಲ್ಸ್ ಪ್ರಕಾರ, ಹಾಗಾಗಿ ಚೇಂಜ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಅಪ್ಡೇಟು, ಬಟ್ ನೀವು ಸಿದ್ಧತೆ ನೀವು ನಡೆಸ್ತಾ ಇರಿ, ಓಕೆನಾ? ಓಕೆ, thank you, ಎಲ್ರಿಗೂ ಧನ್ಯವಾದ.